ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಭಾರತ ತಂಡ ಗೆಲ್ಲೋ ಪಂದ್ಯ ಸೋಲ್ತು ಅಂತ ಹೇಳಬೇಕು. ಏನು ಗುರು, ಇನ್ನು ಫೈನಲ್ ಮ್ಯಾಚ್ ಶುರು ಆಗಿಲ್ಲ, ಆಲ್ರೆಡಿ ಗೆಲ್ಲೋ ಪಂದ್ಯ ಸೋಲ್ತು ಅಂತ ವಿಡಿಯೋ ಮಾಡ್ತಾ ಇದೆಯಲ್ಲ, ನಿನಗೆ ತಿಕ್ಲ ಅಂತ ಕೇಳೋಕೆ ಹೋಗಬೇಡಿ. ಪ್ರಾಕ್ಟೀಸ್ ಮ್ಯಾಚಲ್ಲಿ ಅಂತ ಹೇಳಬೇಕು. ವಾರ್ಮಪ್ ಮ್ಯಾಚಲ್ಲಿ ಭಾರತ ಎ ತಂಡ ಭಾರತ ಬಿ ತಂಡ ಆಡ್ತಿರ್ಬೇಕಾದ ಸಮಯದಲ್ಲಿ ಭಾರತ ತಂಡ ಈಗಿರುವಂಥ ಪ್ಲೇಯಿಂಗ್ನಲ್ಲಿ ಆಡ್ತಾರಂತ ಚಾಂಪಿಯನ್ಸ್ ಟ್ರೋಫಿ ಆಡ್ತಿರೋ ತಂಡ ಭಾರತ ಬಿ ತಂಡ ವಿರುದ್ಧ ಸೋಲ್ತು ಅಂತ ಹೇಳಬೇಕು. ಯಾರ್ಯಾರು ಯಾವ ರೀತಿ ಆಟ ಆಡಿದ್ರು, ಯಾವ ರೀತಿ ಸ್ಕೋರ್ ಮಾಡಿದ್ರು, ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಭಾರತ ಮತ್ತು ನ್ಯೂಜಿಲೆಂಡಲ್ಲಿ ಯಾವ ತಂಡ ಕಪ್ ಹೊಡಿಬೋದು ಅಂತ ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಭಾರತ ತಂಡ ಎ ತಂಡದಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಮಾಮೂಲಿ ಪ್ಲೇಯಿಂಗ್ನಲ್ಲಿ ಆಡುವಂಥ ಆಟಗಾರರು ಅಂತ ಹೇಳ್ಬೇಕು. ನಮ್ಮ ಭಾರತ ಬಿ ತಂಡದಲ್ಲಿ ಯಂಗ್ಸ್ಟರ್ಸ್ಗಳು ತುಂಬಿ ತುಳುಕ್ತಿದ್ರು ಅಂತ ಹೇಳ್ಬೇಕು. ಭಾರತದ ಯಂಗ್ಸ್ಟರ್ಸ್ಗಳು ತುಂಬಿ ತುಳುಕ್ತಿದ್ರು ಅಂತ ಹೇಳ್ಬೇಕು. ಮತ್ತು ನ್ಯೂಜಿಲ್ಯಾಂಡ್ ಯಂಗ್ಸ್ಟರ್ಸ್ಗಳು ಎಲ್ಲರೂ ಕೂಡ ಮಿಕ್ಸಲ್ಲಿ ಬೌಲಿಂಗ್ ಮಾಡ್ತಿರೋ ಅಂತ ಹೇಳ್ಬೇಕು. ಅಲ್ಲಿ ಮಿಂಚಿದ್ದು ಯಾರಪ್ಪ ಅಂತ ಅಂದರೆ ಪ್ರಾಕ್ಟೀಸ್ ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಮತ್ತು ಶುಭಮ್ ಗಿಲ್ಲು, ಹಾರ್ದಿಕ್ ಪಾಂಡ್ಯ, KL Rahul, Rohit Sharma ಅವರು 4 ಜನ ಮಿಂಚಿರು ಅಂತ ಹೇಳಬೇಕು. ಬೌಲಿಂಗಲ್ಲಿ ಮಿಂಚಿತ್ತು ಹರ್ಷಿತ್ ರಾಣಾ, ಅರ್ಷದೀಪ್ ಸಿಂಗು ಮತ್ತು ಕುಲ್ದೀಪ್ ಯಾದವ್ ಅವರು ಮಿಂಚಿರು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು 48 ರನ್ ಹೊಡೆದ್ರು ಅಂತ ಹೇಳಬೇಕು. ಮತ್ತು KL Rahul ಅವರು 90 ರನ್ ಹೊಡೆದ್ರು ಅಂತ ಹೇಳಬೇಕು. ರೋಹಿತ್ ಶರ್ಮಾ ಅವರು 46 ರನ್ ಹೊಡೆದ್ರು ಅಂತ ಹೇಳಬೇಕು. ಹಾರ್ದಿಕ್ ಪಾಂಡ್ಯ ಅವರು 28 ರನ್ ಹೊಡೆದು ಔಟ್ ಆರು ಅಂತ ಹೇಳಬೇಕು ಕೇವಲ 8 ಬಾಲಲ್ಲಿ. ಇನ್ನು ಬೌಲಿಂಗ್ ವಿಚಾರಕ್ಕೆ ಹೋಗ್ತಾ ಅಂತ ನಮ್ಮ ಇಂಡಿಯನ್ ಟೀಮ್ ಎ ಅಲ್ಲಿ ಬೌಲಿಂಗ್ ನೋಡೋದಾಯ್ತು ಅಂತಾರೆ ಕುಲ್ದೀಪ್ ಯಾದವ್ 3 ವಿಕೆಟ್ನ ಕಿತ್ತು ಅಂತ ಹೇಳಬೇಕು. ಮೊಹಮ್ಮದ್ ಶಮಿ ಅವರು 2 ವಿಕೆಟ್ನ ಕಿಟ್ಟರು ಅಂತ ಹೇಳಬೇಕು. ಮತ್ತು ಹಾರ್ದಿಕ್ ಪಾಂಡ್ಯ ಅವರು ಬೌಲಿಂಗಲ್ಲೂ ಕೂಡ ಮಿಂಚಿದ್ರು ಅಂತ ಹೇಳಬೇಕು. ಅವರು ಕೂಡ 1 ವಿಕೆಟ್ನ ಕಿತ್ತರು. ಮತ್ತು ಹರ್ಷಿತ್ ರಾಣಾ ಅವರು 4 ವಿಕೆಟ್ನ ಕಿತ್ತರು ಅಂತ ಹೇಳಬೇಕು. ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಹೀಗಿತ್ತು. ಯಾರು ಆಟ ಇಷ್ಟ ಅಂತ ಕನ್ಸ ಕಮೆಂಟ್ ಮಾಡಿ.